Hi, hello guys, welcome to my YouTube channel. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಳ್ತೀನಿ. ಇವತ್ತು ನಾನು ತುಂಬ ದಿನ ಆಯಿತು ವ್ಲಾಗ್ ಮಾಡದೆ. ಈ ಬಿಸಿ ಶೆಡ್ಯೂಲಲ್ಲಿ ಒಂದು ವ್ಲಾಗ್ ಮಾಡುವಂತಾಯಿತು. ಅದಕ್ಕೆ ನೀವೆಂತ ಆರಾಮಿದ್ದೀರಲ್ಲ? ನಾನಂತೂ ಆರಾಮಿದ್ದೀನಿ. ಮತ್ತೇನಂದರೆ, ನನ್ನ ಮಾವೊಂದು ಗೃಹ ಪ್ರವೇಶ ಇತ್ತು, ಅದಕ್ಕೆ ಒಂದು ವೀಡಿಯೋ ಮಾಡುವಂತಾಯಿತು. ಹಾಗೆ ಯಾರೆಲ್ಲ ತುಂಬ ಜನ ಇದ್ದಾರೆ, ಪರಿಚಯ ಮಾಡ್ಕೊಳ್ವ. ಅದಕ್ಕಿಂತ ಚಾನಲನ್ನು ಮೊದಲಾಗಿ ನೋಡ್ತಿದ್ದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇಲ್ಲಿದ್ದ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ನೋಡು ಹೇಗೆ ಅಂತ ಇದೆ ಅಂತ. ಬನ್ನಿ, let's go. ಹಾಗೆ ನನ್ನ ಸಿಸ್ಟರ್ ಇದ್ದಾರೆ, ಇನ್ನೊಬ್ಳು ತಂಗಿ ಇದ್ದಾಳೆ. ಇವಳು ನನ್ನ ಐಶ್ವರ್ಯ ಅಂತ, ಇವಳು ನನ್ನ ಸಿಸ್ಟರ್. ಇನ್ನೊಬ್ಳು ನನ್ನ ತಂಗಿ ಇದ್ದಾಳೆ, ಜಸ್ಮಿತಾ ಅಂತ. ಹೇಗೆ ಅನ್ನಿಸ್ತು ಗೃಹ ಪ್ರವೇಶ?
ಚೆನ್ನಾಗಿದೆ.
ಚೆನ್ನಾಗಿದೆನಾ? ಸ್ವಲ್ಪ ಮಾತಾಡು ಏನಾದರೂ. ಅಲ್ಲ ನಾ
ಮಾತಾಡ್ಲಿಕ್ಕೆ ಬರುದಿಲ್ಲ.
ಮಾಮಿ, ನಾ ಮಾಮಿ ಇದ್ದಾರೆ. ಮಾಮಿ ಕನ್ನಡದಲ್ಲಿ ಹೇಗೆ ಹೇಳ್ತಾರೆ? ಹಾಂ, ಆಂಟಿ. ಗೊತ್ತಿಲ್ಲ ನನಗೆ. ಮಾಮಿ ಕನ್ನಡದಲ್ಲಿ ಹೇಗೆ ಹೇಳ್ತಾರೆ?
ಅತ್ತೆ.
ಹಾಂ, ನನ್ನ ಅತ್ತೆ ಇದ್ದಾರೆ. ಇವತ್ತು ನನ್ನ ಅತ್ತೆ ಗೃಹ ಪ್ರವೇಶ ಹೇಗೆ ಅನ್ನಿಸ್ತು?
ಓಲೇರು ಏರೋ.
ಯಾರು ಈಗ ನೋಡ್ತಿದ್ದಾರೆ ಅವರೇ, ಈಗ ನೋಡ್ತಿದಾರಲ್ಲ ಅವರೇ.
ಹೌದಾ?
ಹಾಂ, ಹೇಗೆ ಅನ್ನಿಸ್ತು ಗೃಹ ಪ್ರವೇಶ?
ಗೃಹಪ್ರವೇಶ ತುಂಬಾ ಚೆನ್ನಾಗಿ ಆಗಿದೆ.
ಹಾಂ, ಬೇರೆ?
ಬೇರೆ ಏನು?
ಖುಷಿ ಆಯ್ತಲ್ವ?
ಖುಷಿ ಆಯ್ತು.
ಹಾಂ, ಹಾಗೆ ಮತ್ತೆ ಅಷ್ಟೇನಾ? ಬೇರೆ ಏನಾದರೂ? ಅವ್ರು ಬಿಸಿ ಅಂತ ಹೋದ್ರು, ಬೇಜಾರ ಬೇಡ ಆಯ್ತಾ? ನಾನು ಇದ್ದೇನೆ ನಿಮ್ಮೊಟ್ಟಿಗೆ. ಹಾಗೆ ಮತ್ತೆ ಸಿಸ್ಟರ್, ನೀವೆಂತ ಹೇಳ್ಬೇಕಂದಿದ್ರಲ್ಲ, ಹೇಳಿ.
ನಾನೆಂತ ಹೇಳುದು? ನಂಗೆ ಎಂತ
ಏನೋ ಒಂದು ಚಾನಲ್ ಏನೋ ಮಾಡ್ತೀರಾ ಅಂತ ಅಂದಿದ್ರಪ್ಪ, ಒಂದು ಏನಾದರೂ ಮಾತಾಡಿ. ಹಾಂ.
ನೆಕ್ಸ್ಟ್ ನಂದು ಯೂಟ್ಯೂಬ್ ಚಾನಲ್ ಮಾಡ್ಬೇಕು ಅಂತ ಇದ್ದೇನೆ. ಟೈಮ್ ಇದ್ರೆ ನೋಡ, ಸ್ಟಾರ್ಟ್ ಮಾಡ್ತೇನೆ ವ್ಲಾಗ್ಸ್ ಎಲ್ಲ.
ಓಕೆ, ನಮ್ಮ ಸಪೋರ್ಟ್ ಯಾವಾಗಿರ್ತದೆ, ನೀವು ಸಪೋರ್ಟ್ ಮಾಡಿ ಅದು. ಯಾಕಂದರೆ ತುಂಬ ಜನ ಬೆಳೆಯೋರು ಇರ್ತಾರೆ, ನೀವು ಬೆಳೆಸಬೇಕು, ನಾವು ಬೆಳಿತೀವಿ. ಓಕೆ, ಹಾಗೆ ಇವಳು ರೀಲ್ಸ್ ಈಗ ಸಾಂಗ್ ಹೇಳ್ತಿದ್ಲು, ಏನಾದರೂ ಮಾತಾಡು.
ನನಗೆ ಏನು ಮಾತಾಡಿ.
ಎಲ್ಲಿ ಶಾಲೆ ನೀನು ಹೋಗ್ತಿರೋದು?
ಪಾಳೆತಡ್ಕ.
ಪಾಳೆತಡ್ಕ ಶಾಲೆಯಲ್ಲಿ ಕಲಿತೀಯಲ್ಲ, 7ನೇ ತರಗತಿ, ನೆಕ್ಸ್ಟ್ ಹೈಸ್ಕೂಲ್ ಇವಳು. ಏನಾಗಬೇಕಂತಿದ್ಯಾ ದೊಡ್ಡಾದ್ಮೇಲೆ?
ಟೀಚರ್.
ಟೀಚರ್ ಆಗ್ತಲ್ಲ ಶಾಲೆಗೆ? ಆ ಶಾಲೆಗೆ ಟೀಚರ್ ಆಗ್ತಲ್ಲ, ಬೇರೆ ಶಾಲೆಗೆ ಟೀಚರ್ ಆಗ್ತಲ್ಲ?
ಬೇರೆ ಶಾಲೆಗೆ.
ಆಯಿತು, ಬೇರೆ ಶಾಲೆ. ಹಾಂ, ಎಂತ ಹೇಳ್ಬೇಕಂತಿದ್ಯಾ, ಹೇಳು.
ಈ ಒಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ ಎಲ್ರು.
Thank you.
ಆಮೇಲೆ ಈ ಒಂದು ವಿಡಿಯೋ ತುಂಬ ಲೇಟ್ ಆಗ್ತಾ ಇತ್ತು, ಯಾಕಂದರೆ ತುಂಬ ಬ್ಯುಸಿಯೆಸ್ಟ್ ಪರ್ಸನ್, ಓಕೆ, ಅದಕ್ಕೋಸ್ಕರ ಲೇಟ್ ಆಗ್ತಿತ್ತು. ಇನ್ನು ಡೈಲಿ ಅಪ್ಲೋಡ್ ಮಾಡ್ತಾನೆ. ಸೊ ಎಲ್ಲರೂ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲ ನಿಮ್ಮ ಆಶೀರ್ವಾದ. ನೀವು ನೋಡಬೇಕು, ನಾವು ಹಾಕಬೇಕು ವಿಡಿಯೋನ. ನೀವು ನೋಡೋದ್ರಿಂದ ನಮಗೆ ಸಪೋರ್ಟ್ ಆಗುತ್ತೆ ಅಷ್ಟೇ.
ಸಪೋರ್ಟ್ ಮಾಡಿ. ಓಕೆ.
ಹಾಗೆ ಮಾತಾಡೋದು ಜಾಸ್ತಿ ಆಯ್ತಲ್ಲ, ಸ್ವಲ್ಪ ಮನೆ ಗೃಹ ಪ್ರವೇಶ ಅಂದಮೇಲೆ ಸ್ವಲ್ಪ ಒಳಗೆಲ್ಲ ತೋರಿಸ್ಬೇಕು. ಬನ್ನಿ, ತೋರಿಸ್ತೀನಿ, let's go.
Bye bye.
ಸತ್ಯನಾರಾಯಣ ಪೂಜೆ ಇತ್ತು ಇವತ್ತು. ಹಾಗೆ ಹೋಮ ಪೂಜೆ ಎಲ್ಲ ಇತ್ತು. ನೋಡ್ಬೋದು ನೀವು ಇಲ್ಲಿ. ನನ್ನ ಮಾಮನ ಮನೆ, ಗಿಫ್ಟ್ ಎಲ್ಲ ಇದೆ. ಇದು ರೂಮ್. ಹಾಗೆ ಸ್ವಲ್ಪ ಈ ಕಡೆ ಬಂದಾಗ ಅಡಿಗೆ ರೂಮ್ ನೋಡ್ಬೋದು ನೀವು ಇಲ್ಲಿ. ಅದಕ್ಕಿಂತ ಸ್ವಲ್ಪ ಹಿಂದ್ಗಡೆ ಬಂದಾಗ ಇನ್ನೊಂದು ರೂಮ್ ನೋಡ್ಬೋದು ನೀವು ಇಲ್ಲಿ. ಇದು ಹೋಮ ಮಾಡಿದಂತಹ ಇಲ್ಲಿ ಬೂದಿ ನೋಡಿ ಹೀಗೆ. ಹಾಗೆ ಬಾರಿ ಏನು ಮಾಮಿ?
ಹೋಳಿಗೆ.
ಏನು ಕಟ್ತಿದ್ದೀರಿ?
ಹೋಳಿಗೆ ಕಟ್ತಿದ್ದೇನೆ.
ಯಾರಿಗೆ?
ಅದು ಜಸ್ಮಿತನವರಿಗೆ.
ಓ, ಹಾಗೆ ಆಗಲಿ. ಹಾಂ, ನೋಡಿ, ಇದು ಫೈನಲ್. ಆ ಕಡೆ ವಾಶ್ರೂಮ್ ಎಲ್ಲ. ಈ ಕಡೆ ಹಿಂದೆ ಹೋದರೆ ಆಯಿತು, ಎಂಡ್. ಹಾಗೆ ಇವರು ನನ್ನ ಮಾವ. ಮಾವ, ಹೇಗಾಯ್ತು ಇವತ್ತು ಗೃಹ ಪ್ರವೇಶ?
ಒಳ್ಳೆದಾಯ್ತು.
ಖುಷಿ ಆಯ್ತಾ?
ಖುಷಿ ಆಯ್ತು.
ಎಷ್ಟು ದಿನದ ಶ್ರಮ ಇವತ್ತು?
ಒಂದು ವರ್ಷ.
ಒಂದು ವರ್ಷ ಶ್ರಮ. ನಂಗೆ ತುಂಬ ಖುಷಿ ಆಯಿತು.
ಆಯ್ತು.
ಈಗ ಮನೆಯೆಲ್ಲ ತೋರಿಸಿನ, ಒಳಗೆ ತೋರಿಸಿನ ಹೇಗಿದೆ ಅಂತ. ಹಾಗೆ ನನಗೆ ಇವರು ಮಾವ ತುಂಬ ಹತ್ತಿರದ ಮಾವ ನನಗೆ. ಮತ್ತೆ ತೋರಿಸುವ ಏನು ವಿಡಿಯೋ ಮೂಲಕ. ಬನ್ನಿ, let's go. ಇದು ನನ್ನ ಫ್ಯಾಮಿಲಿ, ಇದು ನನ್ನ ತಾಯಿ. ಹೇಗೆ ಆಯಿತು ಇವತ್ತಿನ ಖುಷಿ? ಖುಷಿ ಆಯ್ತಾ? ನನ್ನ ಇವರು ನನ್ನ ಸ್ವೀಟ್ ಚಿಕ್ಕಮ್ಮ. ಹೇಗೆ ಆಯ್ತು?
ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತಾ? ಎಷ್ಟು ಖುಷಿ ಆಯ್ತು?
ತುಂಬಾ ಇಷ್ಟ.
ತುಂಬಾ ಖುಷಿ ಆಯ್ತಾ? ಇವರು ನನ್ನ ಸ್ವೀಟ್ ಅತ್ತೆ. ಹಾಗೆ. ಎಷ್ಟು ಖುಷಿ ಆಯ್ತು? ಇವರು ನೋಡಿ, ಇದಕ್ಕೆ ಹೇಗೆ ಹೇಳ್ತಾರೆ ಇಲ್ಲಿ ನೋಡಿ. ಡಿಂಪಲ್, ಇವರ ಡಿಂಪಲ್ ಇದೆ ಎಲ್ರಿಗೂ, ನಮಗೆಲ್ಲ ಡಿಂಪಲ್ ಇಲ್ಲ ನೋಡಿ. ಇನ್ನೊಬ್ರು ಇವ್ರು ನನ್ನ ಅತ್ತೆ, ಈ ಮನೆ ವಾರಸುದಾರರು ನೋಡಿ. ಆಗ ಅರ್ಧ ಮಾತಾಡಿ ಓಡಿ ಹೋದ್ರು ಇವರು ನೋಡಿ. ಆಗ ಮಾತಾಡಿ, ಈಗ ಮಾತಾಡಿ. ಈಗ ಎಂತ ಹಾಗೆ ಹೇಳಿದ್ರಲ್ಲ, ಅವರು ನೋಡ್ತೀಯಾರು ನೋಡಿ. ಅವ್ರು ಏನು ಆನ್ಸರ್ ಮಾಡ್ತೀರಿ ಈಗ?
ಏನ್ ಹೇಳ್ಬೇಕು?
ಏನಾದ್ರು ಮಾತಾಡಿ ಅಲ್ಲ.
ಎಂತ ಅಂತ?
ಖುಷಿ ಆಯ್ತಾ? ಎಷ್ಟು
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಬೇರೆ?
ಬೇರೆ
ಎಂತಾದ್ರೂ ಮಾತಾಡಿ ಅಲ್ಲ.
ನಮ್ಮ ಪ್ರೋಗ್ರಾಮ್ ಎಲ್ಲ ಇವತ್ತು ಮುಗೀತು.
ನಮ್ಮ ಪ್ರೋಗ್ರಾಮ್ ಎಲ್ಲ ಇತ್ತು, ಮುಗೀತು.
ಬೇರೆ?
ಬೇರೆ ಎಂತಪ್ಪ?
ಊಟ ಎಲ್ಲ ಮಾಡಿ ಆಯ್ತು.
ಊಟ ಎಲ್ಲ ಮಾಡಿ ಆಯ್ತು.
ಹೊಟ್ಟೆ full ಆಯ್ತು.
ಹೊಟ್ಟೆ ಫುಲ್ ಆಯ್ತು, ಪಾತ್ರೆ ತೊಳ್ದಾಯ್ತು.
ಪಾತ್ರೆ ತೊಳ್ದಾಯ್ತು. ಇನ್ನು ರಾತ್ರಿ ಒಂದು ಊಟ ಒಂದು ಬಾಕಿ ಉಂಟು ಅಷ್ಟೇ.
ಅಷ್ಟೇ.
ಓಕೆ, ಒಂದು ಹೀಗೆ ಮಾಡಿ ಎಲ್ರು. ಇವರ ಮಿಸ್ಸಸ್, ನನ್ನ ಅತ್ತೆ ನೋಡಿ ನೋಡಿ.
ಓ ಅಯ್ಯೋ ಅತ್ತೆ.
ನೋಡಿ ನೋಡಿ.
ಅಯ್ಯೋ.
ಒಂದು ಪಾತ್ರೆ ಬರ್ಪಣ ಬರ್ತದೆ ಆಯ್ತು.
ಕಾನ್ಸೆಪ್ಟ್ ಅನ್ನು ಮಾತಾಡ್ತಿದ್ದಾರೆ. ಏನು ಪಾತ್ರ ಹೊಡ್ಸಿ. ಹಾ, ಮುಂದಕ್ಕೆ. ಹಾ, ಮುಂದುವರಿಸಿ. ಏನ್ ಪಾತ್ರ ಜನ ಕಾನ್ಸೆಪ್ಟ್ ನೀವು ತೆಗ್ದ್ರಿ ಈಗ. ಏನ್ ಪಾತ್ರ ಅನ್ನೋದು ಯಾಕೆ ಬಂತು, ಸ್ವಲ್ಪ ಮಾತಾಡಿ. ಹಾ.
ಪನ್ನು ಪನ್ನು ನಾನು.
ಇವರು ನನ್ನ ಮಾವ. ಇವರು ಸ್ವಲ್ಪ ನಾಚಿಕೆ ಸ್ವಭಾವ ನೋಡಿ, ಚಿಕ್ಕ ಮಕ್ಕಳ ತರ ಮಾಡ್ತಿದ್ದಾರೆ. ನೋಡಿ, ನೋಡಿ, ನೋಡಿ. ಮಾತಾಡಿ ಸ್ವಲ್ಪ. ಇವತ್ತು ಗೃಹ ಪ್ರವೇಶ ಬಂದಿರಿ, ಎಲ್ಲ ಮಾತಾಡಿದ್ರಿ ನೀವು. ನಾನು 60 ಬಂದಿದ್ದೀನಿ, ಮಾತಾಡಿ.